Hello, good evening, welcome to my blog. ಎಲ್ಲರೂ ಹೇಗಿದ್ದೀರಾ? ಈಗ ಸಂಜೆ 4 ಗಂಟೆ ಆಗಿದೆ. ನನ್ನ ಮಗನಿಗೆ ಫಸ್ಟ್ ಹೇರ್ ಕಟ್ ಮಾಡಿಸ್ಬೇಕು ಅಂತ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಸೊ salon ಗೆ ಹೋಗ್ತಾ ಇದ್ದೀವಿ.
ನಂದು ಫಸ್ಟ್ ಹೇರ್ ಕಟ್ ಹೋಗ್ತಾ ಇದ್ದೀನಿ ಅಂತ ಹೇಳು. ಏ ಹಂಗೆ ಬಾಯ್.
ಫ್ಲೈಂಗ್ ಕಿಸ್ ಕೊಡು ಮಗ್ನ. ಇನ್ನೊಂದು. ಬುಜ್ಜು ಬುಜ್ಜು ಬುಜ್ಜ ಆ ಬುಜ್ಜು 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 ಬುಜ್ಜು. ಆಯ್ತು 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 ಆಯ್ತು. ಕ್ಯೂಟಿ, ಡ್ಯಾನ್ಸ್ ಮಾಡು ಮಗ್ನೆ, ಡ್ಯಾನ್ಸ್ ಮಾಡು ಮಗ್ನೆ. Dance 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 dance.
ಇದೇ ಫಸ್ಟ್ ಟೈಮ್ ನನ್ನ ಮಗನಿಗೆ ಹೇರ್ ಕಟ್ ಮಾಡಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಇಷ್ಟು ದಿನ ಅವನ್ನ ಮುದ್ದಾಗಿ ಪಾಪು ಥರ ನೋಡಿದ್ವಿ. ಇನ್ಮೇಲೆ ಅವನು ಕೂಡ ಎಲ್ಲ ಮಕ್ಕಳು ಎಲ್ಲ ಹುಡುಗರ ಥರ ಹೇರ್ ಕಟಿಂಗ್ ಮಾಡಿಸೋ ಥರ ಆಗ್ಬಿಟ್ಟ. ನನಗೆ ಇದೆಲ್ಲ ತುಂಬ ಸರ್ಪ್ರೈಸ್ ಅನ್ನಿಸ್ತಾ ಇದೆ. ನಿನ್ನೆ ಮೊನ್ನೆ ನನ್ನ ಮಗ ಹುಟ್ಟಿದಾಗಿದೆ, ಇನ್ನೂ ಪುಟ್ಟ ಪಾಪು ಥರ ಫೀಲಿಂಗಲ್ಲೇ ಇದ್ದೀನಿ ನಾನು. ಆಗಲೇ ನನ್ನ ಮಗನಿಗೆ 2 ಇಯರ್ಸ್ ಆಗಿಬಿಟ್ಟಿದೆ. ನಾವೀಗ ನ್ಯಾಚುರಲ್ಸ್ ಬ್ಯೂಟಿ salon ಗೆ ಹೋಗ್ತಾ ಇದ್ದೀವಿ. ನಾನು ಅಪಾಯಿಂಟ್ಮೆಂಟ್ ಏನೂ ತೊಗೊಂಡಿಲ್ಲ, ಸಡನ್ನಾಗಿ ಡೈರೆಕ್ಟಾಗಿ ಹೋಗ್ತಾ ಇದ್ದೀನಿ. ನನಗೂ ಐಡಿಯಾ ಇಲ್ಲ ಇಷ್ಟು ಪುಟ್ಟ ಮಕ್ಳಿಗಲ್ಲಿ ಹೇರ್ ಕಟ್ ಮಾಡ್ತಾರಾ ಇಲ್ವಾ ಅಂತ. ನೋಡೋಣ ಬನ್ನಿ.
ಓ ವಾ ವಾ ಬಾಯ್.
First hair ಇದು ಫಸ್ಟ್ ಹೇರ್ ಕಟಿಂಗು, ಬಟ್ ನಿನ್ನ ಹೇರ್ ಸ್ಟೈಲ್ ಇವತ್ತಿಗೆ ಲಾಸ್ಟು. ಏ
ಈ salon ನಲ್ಲಿ 5 ವರ್ಷಕ್ಕಿಂತ ಒಳಗಡೆ ಇರುವಂತಹ ಪುಟ್ಟ ಮಕ್ಕಳಿಗೆ ಹೇರ್ ಕಟ್ ಮಾಡೋದಿಲ್ಲ ಅಂತ ಹೇಳಿದ್ರು. ಯಾಕಂತಂದರೆ ಪುಟ್ಟ ಮಕ್ಕಳು ಸರಿಯಾಗಿ ಕೋಪ್ರೇಟ್ ಮಾಡೋದಿಲ್ಲ ಹೇರ್ ಕಟ್ ಮಾಡೋಕ್ಕೆ, ಅದರಿಂದ ಅವರು ಮಾಡೋದಿಲ್ವಂತೆ. 5 ವರ್ಷದ ಮೇಲ್ಪಟ್ಟಂಥ ಮಕ್ಳಿಗೆ ಮಾಡ್ತಾರಂತೆ. ಹೀಗೆ ನೆಕ್ಸ್ಟು ಬೇರೆ ಎಲ್ಲಾದರೂ ಯಾವುದಾದ್ರೂ salon ನ ಸರ್ಚ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ನೋಡಬೇಕಾದ್ರೆ ರೀವೈಬ್ಸ್ ಅಂತ ಹೇಳಿ KD ರೋಡಲ್ಲಿ ನನಗೆ ಒಂದು salon ಗೊತ್ತಾಯಿತು. ಸೊ ಫೈನಲಿ ಇಲ್ಲಿ ನನ್ನ ಮಗನಿಗೆ ಹೇರ್ ಕಟ್ ಮಾಡಿಸೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ನನಗೂ ಗೊತ್ತಿಲ್ಲ ಅವನು ಯಾವ ರೀತಿ ರಿಯಾಕ್ಟ್ ಮಾಡ್ತಾನೆ ಅಂತ, because ಇದು ಅವನ ಫಸ್ಟ್ ಹೇರ್ ಕಟ್ ಆಗಿರುತ್ತೆ. ನನಗೂ ಸಿಕ್ಕಾಬಟ್ಟೆ ಟೆನ್ಷನ್ ಇದೆ, ಎಲ್ಲಿ ಏನಾದರೂ ಕಟಿಂಗ್ ಮಾಡಬೇಕಾದ್ರೆ ಅವನಿಗೆ ಗಾಯ ಗೀಯ ಆಗ್ಬಿಟ್ರೆ ಅಥವಾ ಅಳ್ತಿರ್ತಾನೋ ಏನು, ನೋ ಐಡಿಯಾ. ನೋಡಬೇಕು ಹೇಗೆ ರಿಯಾಕ್ಟ್ ಮಾಡ್ತಾನೆ ಅಂತ.
ಹೇರ್ ಕಟ್ ಮಗನೇ, ಹೇರ್ ಕಟ್.
बिल आपके
कैसे?
आपको
ಹಾಂ. ಓ ವಿರಾಟ್, ಈಗ ಏನು ಮಾಡ್ತಾರೆ ನೋಡಿ, ಏನು ಮಾಡ್ತಾರೆ ಗೊತ್ತಾಗಿಲ್ಲ. ಹೇರ್ ಕಟ್ ಅಲ್ಲಿ ಅಮ್ಮನ ನೋಡಲ್ಲಿ. ಹಾಯ್ ಹಾಯ್ ಹಾಯ್. ज़्यादा शॉर्ट नहीं होना।
3 नंबर है।
ಹಾಂ ಹಾಂ. ಫೋಟೋ ಚೆನ್ನಾಗೈತಾ? ಸೂಪರ್.
ಆಗೋಯ್ತು ಮಗ್ನೆ.
ಓ, ಅಲ್ಲಿ ನೋಡಲಿ, ಅಲ್ಲಿ ನೋಡಲಿ, ಪಾಪನ ಅಳ್ತಾ ಇರೋದು ವಿರಾಟ್, ವಿರಾಟ್ ಅಳ್ತಿರೋದು. ವಾ, ಇದೇನಿದು? ಆಯ್ಗೆಲ್ಲ ಆಯ್ತು ಆಯ್ತು.
ಏ ಅವನಿಗಿಷ್ಟ ಅದು. ವಾವ್, ಆಗೋಯ್ತು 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 ಆಗೋಯ್ತು. ಏನೂ ಆಗಲ್ಲ ಮಗ್ನೆ, ಆಗಲ್ಲ. ಇಲ್ಲ ಇಲ್ಲ ಅಮ್ಮ. ಅಂಕಲ್ಗೆ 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 ಹೊಡಿಯೋಣ, ಅಂಕಲ್ಗೆ ಹೊಡಿಯೋಣ. ಅಯ್ಯೋ, ಏ ಆಗೋಯ್ತಿರಮ್ಮ, ಆಗೋಯ್ತು. ಆಯ್, ಓನ್ ಮಾಡ್ತಾ ಇರೋದು, ಓನ್ ಮಾಡ್ತಾ ಇರೋದು. ಅಲ್ಲಿ ನೋಡು, ನೀನ್ ವಿರಾಟ್ ನೋಡು. ಅಯ್ಯೋ, ಪ್ರಿನ್ಸಿಪಲ್ ಒಡಿಯೋಣ ಮಗ್ನೆ, ನೀನ್ ಅಳ್ಬೇಡ, ಅಳ್ಬೇಡ ಬಂಗಾರಿ. ಆಗೋಯ್ತು ಬಂಗಾರಿ, ಅಳ್ಬೇಡ ಬಂಗಾರಿ. ಏ ಆಗೋಯ್ತು ಮಗನೇ, ಟೆನ್ಷನ್ ಮಾಡ್ಬೇಡ, ಸುಮ್ಮನೆ ಇರೋ. ಆಗೋಯ್ತಲ್ಲ ಬಂಗಾರಿ. ಹೆಂಗೆ ಮಾಡೋದು?
वो
ನೀವೆಲ್ಲ ನೋಡಿರ್ಬೋದು ವಿಡಿಯೋದಲ್ಲಿ ನನ್ನ ಮಗ ಅಂತೂ ಕಟಿಂಗ್ ಮಾಡಿಸ್ಕೊಳ್ಳೋಕ್ಕೆ ಸಿಕ್ಕಾಬಟ್ಟೆ ರಗಳೆ ಮಾಡಿಬಿಟ್ಟ. ಆದರೆ ಏನೂ ಮಾಡೋಕ್ಕಾಗಲ್ಲ, ಅವ್ನಿಗೆ ಇದು ಫಸ್ಟ್ ಹೇರ್ ಕಟ್ ಆಗಿತ್ತು, ನಾವು ಹೇರ್ ಕಟ್ ಮಾಡಿಸ್ಲೇಬೇಕಾಗಿತ್ತು. ಅವನಿಗೆ ಇಲ್ಲಿವರೆಗೂ ಏನು ನಡೀತು ಅನ್ನೋದ್ರ ಬಗ್ಗೆ ಅರಿವು ಕೂಡ ಇಲ್ಲ, ತುಂಬ ಹೆದ್ರುಕೊಂಡ ಅನಿಸುತ್ತೆ. ಬಟ್ ಇನ್ನೊಂದು 2-3 ಟೈಮ್ಸ್ ಹೀಗೆ ಹೇರ್ ಕಟ್ ಮಾಡಿಸ್ತಾ ಮಾಡಿಸ್ತಾ ಮೋಸ್ಟ್ಲಿ ಅವ್ನಿಗೆ ಇದೆಲ್ಲ ಕಾಮನ್ ಆಗ್ಬೋದು. ಸೊ ಹೇರ್ ಕಟ್ ಮಾಡಿಸ್ಕೊಂಡು ಸೀದಾ ಮನೆಗೆ ಹೋದ್ವಿ. ನನ್ನ ಮಗ ಹೇಗೆ ಕಾಣಿಸ್ತಾ ಇದ್ದಾನೆ ನೋಡಿ. ಮನೆಗೆ ಹೋಗಿ ಅವನಿಗೆ ಸ್ನಾನ ಮಾಡಿಸಿ ಹಾಗೆ ರಾತ್ರಿ ಡಿನ್ನರ್ಗೆ ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ರೆಡಿ ಆಗಿಬಿಟ್ಟು ಈಗ ಹೊರಟಿದ್ದೀವಿ.
ಬಾಯ್.
ಹಾಗೆ ಯಾವ ರೆಸ್ಟೋರೆಂಟ್ಗೆ ಊಟಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಬೇಕಾದ್ರೆ ಈಗ ರೀಸೆಂಟಾಗಿ ಮೈಸೂರಿನಲ್ಲಿ ಅನ್ನವಿಲಾಸಂ ಅಂತ ಹೇಳಿ ಒಂದು ರೆಸ್ಟೋರೆಂಟ್ ಓಪನ್ ಆಗಿದೆ ಅಂತ ಗೊತ್ತಾಯಿತು. ಸೊ ನಮ್ಮ ಡಿನ್ನರ್ನ ನಾವು ಯಾಕೆ ಅಲ್ಲೇ ಪ್ಲ್ಯಾನ್ ಮಾಡಬಾರ್ದು ಅಂತ ಹೇಳಿ ಸೀದಾ ಅಲ್ಲಿಗೆ ಹೋದ್ವಿ. ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು, ನನಗೂ ಐಡಿಯಾ ಇಲ್ಲ ಹೇಗಿರುತ್ತೆ ಅಂತ. ಆದರೆ ಹೋದ್ಮೇಲೆ ಖಂಡಿತವಾಗ್ಲೂ ನನಗೆ ತುಂಬ ಇಷ್ಟ ಆಯಿತು. ಯಾಕಂತಂದರೆ ಇದನ್ನು ತುಂಬ ಅಥೆಂಟಿಕ್ ಲುಕ್ನಲ್ಲಿ ಡಿಸೈನ್ ಮಾಡಿದ್ದಾರೆ. ಇದು ಒಂದು ಮನೆ, ಆ್ಯಕ್ಚುಲಿ ಮನೆನ ತೊಗೊಂಡು ಇನ್ಸೈಡ್ ಪೂರ್ತಿ ಅವರು ಫುಲ್ಲು ಇಂಟೀರಿಯರ್ ಡಿಸೈನ್ ಮಾಡಿಸಿ ಒಂದು ಅಥೆಂಟಿಕ್ ಫೀಲ್ ಆಗಬೇಕು, ಊಟ ಮಾಡ್ತಾ ನಾವು ಕೂತಿದ್ರು ಕೂಡ ನಮಗೆ ಮನೆ ಒಳಗಡೆ ಕೂತಿದ್ದೀವಿ ಅನ್ನೋ ಥರ ಆ ರೀತಿ ಒಂದು ಡಿಸೈನ್ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತ ಹೇಳ್ಬೋದು. ಬೇಸಿಕಲಿ ಮಂಗಳೂರಿನವರು ಈ ರೆಸ್ಟೋರೆಂಟ್ ಮಾಡಿರೋದ್ರಿಂದ ನಾವು ಇಲ್ಲಿ ಸೀ ಫುಡ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಹೌದು, ತುಂಬ ಟೇಸ್ಟಿಯಾದಂತಹ ಟೇಸ್ಟಿ ಸೀ ಫುಡ್ಗಳೆಲ್ಲ ಸಿಗುತ್ತೆ. ಈವನ್ ಮುದ್ದೆಯಿಂದ ಹಿಡಿದು ಕ್ರ್ಯಾಬು, ಪ್ರಾನ್ಸು, ಫಿಶ್ಶು, ನೀರು ದೋಸೆ, ಚಿಕನ್ ಕರಿ, ಕಾಲು ಸೂಪು, ಹೀಗೆ ಇನ್ನೂ ಎಷ್ಟೊಂದು ವೆರೈಟಿ ಆಫ್ ಫುಡ್ಸ್ ಎಲ್ಲ ಇಲ್ಲಿ ಸಿಗುತ್ತೆ. ನಿಯರ್ ಬೈ ಯಾರಿದ್ದೀರಾ ಒಂದ್ಸಲ ಟ್ರೈ ಮಾಡಿ. ಹಾಗೆ ಮೈಸೂರಿಗೆ ಬಂದಾಗ ಅನ್ನವಿಲಾಸಂ ಅನ್ನೋ ಒಂದು ರೆಸ್ಟೋರೆಂಟ್ ಸೀ ಫುಡ್ಗೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಡೆಫಿನೆಟ್ಲಿ ಟ್ರೈ ಮಾಡಿ.
ಅದು ಅಂಕಲ್ಲು.
ನನಗಂತೂ ಫುಡ್ಡೆಲ್ಲ ಇಷ್ಟ ಆಯಿತು. ನಾವು ಫಸ್ಟು ಕಾಲು ಸೂಪ್ ತೊಗೊಂಡ್ವಿ, ಅದಾದಮೇಲೆ ನೀರು ದೋಸೆ ತೊಗೊಂಡ್ವಿ. ಸೊ ಚಿಕನ್ ಕರಿ ಕಾಂಬಿನೇಷನ್ನಲ್ಲಿ ನೀರು ದೋಸೆ ತುಂಬ ಚೆನ್ನಾಗಿತ್ತು. ನಾವು ಯೂಶ್ವಲಿ ಪೂಜಾರಿ ಫಿಶ್ ಲ್ಯಾಂಡ್ಗೆ ಹೋಗ್ತಾ ಇದ್ವಿ ನೀರು ದೋಸೆ ತಿನ್ನಬೇಕು ಅನ್ನಿಸ್ದಾಗೆಲ್ಲ. ಬಟ್ ಈಗ ನನಗೆ ಸ್ವಲ್ಪ ನಿಯರ್ ಬೈ ಇರೋವಂಥ ರೆಸ್ಟೋರೆಂಟೇ ಸಿಕ್ಕಿದೆ. ಅದ್ರ ಜೊತೆಗೆ ಇಲ್ಲಿ fish finger chips, chilli chicken, chicken garlic ಈ ರೀತಿ ಒಂದಷ್ಟು ಸ್ಟಾರ್ಟರ್ಸ್ನ ತೊಗೊಂಡಿದ್ವಿ. ಟೇಸ್ಟ್ ಮಾಡಿದ್ವಿ, ಖಂಡಿತವಾಗ್ಲೂ ಟೇಸ್ಟ್ ಚೆನ್ನಾಗಿತ್ತು.
ಮುದ್ದು.
ನನ್ನ ಮಗ ಕೂಡ ತುಂಬ ಇಷ್ಟಪಟ್ಟು ಊಟ ಮಾಡ್ದ. ಫೈನಲ್ ಆಗಿ ಒಂದು ಮಟನ್ ಬಿರಿಯಾನಿ ತೊಗೊಂಡ್ವಿ, ಅದು ಇಷ್ಟ ಆಯಿತು. ಊಟ ಎಲ್ಲ ಆದಮೇಲೆ ನಿಮಗೆ ಒಂದು ಪ್ಯೂರ್ಲಿ ಅಥೆಂಟಿಕ್ ಟ್ರೆಡಿಷ್ನಲ್ ಲುಕ್ನಲ್ಲಿ ಈ ರೀತಿ ಒಂದು ಪ್ಲೇಟ್ನಲ್ಲಿ ಎಲೆ ಅಡಿಕೆ ಎಲ್ಲ ಇಟ್ಟಿರ್ತಾರೆ ತಿನ್ನೋಕೆ ಅಂತ. ಅದೆಲ್ಲ ನೋಡೋಕ್ಕೊಂಥರ ಚೆನ್ನಾಗಿತ್ತು. ಇವತ್ತಿನ ದಿನ ಹೀಗಿತ್ತು. ಈ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಮಾಡ್ಕೊಳ್ಳಿ. Thank you so much for watching my video. Bye bye.